ಪೊಲೀಸ್ ವರಿಷ್ಠಾಧಿಕಾರಿಯ ಮೇಲೆ ಹಲ್ಲೆಗೆ ಮುಂದಾದ ಸಿಎಂ ವಿರುದ್ಧ ದೂರು ದಾಖಲಿಸಲು ಕೆಲ್ಲಂಬಳ್ಳಿ ಸೋಮನಾಯಕ ಒತ್ತಾಯ. ಬೆಳಗಾವಿ ಕಾರ್ಯಕ್ರಮದಲ್ಲಿ ಕರ್ತವ್ಯ ನಿರತ ಪೊಲೀಸ್ ವರಿಷ್ಠಾಧಿಕಾರಿಯ ಮೇಲೆ ದರ್ಪ ತೋರಿ ಅವರ ಮೇಲೆ ಹಲ್ಲೆಗೆ ಮುಂದಾದ ಸಿದ್ದರಾಮಯ್ಯ ಅವರ ವಿರುದ್ಧ ಪೊಲೀಸ್ ಇಲಾಖೆ ದೂರು ದಾಖಲಿಸಬೇಕು ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ಮಾಜಿ ರಾಜ್ಯ ಕಾರ್ಯದರ್ಶಿ ಕೆಲ್ಲಂಬಳ್ಳಿ ಸೋಮನಾಯಕ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಕ್ಷಣೆ ಕೊಡುವ ಪೊಲೀಸ್ ಅಧಿಕಾರಿಯ ಮೇಲೆ ಸಿಎಂ ಸಿದ್ದರಾಮಯ್ಯ ಅವರು ಹಲ್ಲೆಗೆ ಮುಂದಾಗಿರುವ ವರ್ತನೆ ಇಡೀ ಪೊಲೀಸ್ ಇಲಾಖೆಗೆ ಮಾಡಿದ ಅಪಮಾನವಾಗಿದೆ. ರಕ್ಷಣೆ ಕೊಡುವ ಪೊಲೀಸ್ ಅಧಿಕಾರಿ ಮೇಲೆ ಹಲ್ಲೆ ಮಾಡಲು ಮುಂದಾಗಿರುವುದಕ್ಕೆ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದರು. ಪಾಕಿಸ್ತಾನದ ಪರ ಸಹಾನುಭೂತಿ ಮಾತನಾಡಿ ಅಖಂಡ ಭಾರತ ಏಕತೆಯ ನಡುವೆ ಬಿರುಕು ಮೂಡಿಸುವ ಮಾತನಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬೆಳಗಾವಿಯ ಕಾಂಗ್ರೆಸ್ ಸಮಾವೇಶದಲ್ಲಿ ರಾಷ್ಟ್ರಭಕ್ತ ಮಹಿಳೆಯರು ದಿಟ್ಟತನದಿಂದ ಘೋಷಣೆ ಕೂಗುವ ಮೂಲಕ ತಮ್ಮ ಪ್ರತಿಭಟನೆ ವ್ಯಕ್ತಪಡಿಸಿದರು. ಇದರಿಂದ ವಿಚಲಿತಗೊಂಡ ಮುಖ್ಯಮಂತ್ರಿಗಳು ಸಮವಸ್ತ್ರದಲ್ಲಿದ್ದ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನು ಏಕವಚನದಲ್ಲಿ ಸಂಬೋಧಿಸಿ ಹತಾಶೆಯಿಂದ ಆರ್ಭಟಿಸಿ ಕೈಮಾಡಲು ಮುಂದಾಗಿರುವ ಕ್ರಮ ಮುಖ್ಯಮಂತ್ರಿ ಸ್ಥಾನದ ಘನತೆಗೆ ಧಕ್ಕೆ ತಂದ ಗೂಂಡಾ ವರ್ತನೆಯಾಗಿದೆ. ಪ್ರತಿಭಟನೆ ಮಾಡುವುದು ಸಂವಿಧಾನದ ಪ್ರತಿಯೊಬ್ಬರ ಹಕ್ಕು ಆಗಿದ್ದು, ಉಗ್ರರು ಪ್ರವಾಸಿಗರ ಮೇಲೆ ನಡೆಸಿದ ದಾಳಿಯನ್ನು ಖಂಡಿಸಿ ದೇಶಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿವೆ. ಇಂತಹ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರಿಗೆ ಸಮಾಧಾನ ಹೇಳುವುದನ್ನು ಬಿಟ್ಟು ಪೊಲೀಸ್ ಅಧಿಕಾರಿ ವಿರುದ್ಧ ಮುಖ್ಯಮಂತ್ರಿಗಳು ಕೆಂಡಾಮಂಡಲವಾಗಿರುವ ಸಿಎಂ ಸ್ಥಾನಕ್ಕೆ ಶೋಭೆಯಲ್ಲ ಎಂದರು. ವರದಿ ಹೋಮನಂಜುಂಡನಾಯಕ, N K S T V four, Chamarajanagar.
ನಡೆದಂತ ಏನು ದುರ್ಘಟನೆ, ಇಪ್ಪತ್ತಾರು ಜನ ಸಾವಿದೆ. ಆ ಸಾವು ಏನಿವತ್ತು ಈ ಈ ರಾಷ್ಟ್ರದ ಎಲ್ಲ, ಈ ರಾಷ್ಟ್ರದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅವರ ಹೃದಯವನ್ನ ನೋವಾಗಿಲ್ಲ ಅಂತ ಕೆಲಸ ಆಗಿರುತ್ತೆ. ಅವರು ಆ ಇಪ್ಪತ್ತಾರು ಜನ ಇವತ್ತು ಈ ರಾಷ್ಟ್ರದಲ್ಲಿ ಸತ್ತಿದಾರಲ್ಲ, ಅವರು ಈ ಈ ಭಾರತದ ಎಲ್ಲಾ ಜನರ ಮಕ್ಕಳು ಅಂತ ಬಯಸಬೇಕಾದಂತ ಪರಿಸ್ಥಿತಿ ಬಂದಿದೆ. ಅದರಿಂದ ಅಲ್ಲೇನೋ ಆ ಇನ್ಸಿಡೆಂಟ್ ನಡೆದಿದೆ. ಈ ಎಲ್ಲರೂ ಸಹ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗಂಟೂ ಸಹ ಏನಾದ್ರು ಮಾಡಿ ಪಾಕಿಸ್ತಾನದಲ್ಲಿ ಯುದ್ಧ ಮಾಡಿ ಅಂತಂತ ಹೇಳೋದು ಎಲ್ಲರ ಕರ್ತವ್ಯ ಇದೆ, ಎಲ್ಲರೂ ಘೋಷಣೆ ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯನವರು ಈ ಈ ವಿಚಾರ ತಗೊಂಡು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದು ಬೇಡ ಅಂತಂತ ಹೇಳಿರೋದು ಅದು ಯಾವ ಮಟ್ಟ ಸರಿ ಅಂತ ಅನ್ನೋದು ಅವರೊಬ್ಬರಿಗೆ ಗೊತ್ತಿದೆ. ಆ ಅಂಗಾಡೆ ಅವ್ರ ಮಗ ಫಾರಿನ್ ಸತ್ತೋದಾಗ ಅದ್ರ ಬಗ್ಗೆ ಯಾರು ಚಕಾರ ಇರ್ತಿಲ್ಲ. ಯಾಕಂತಂದ್ರೆ ಮಾನ್ಯ ಮುಖ್ಯಮಂತ್ರಿ ಆಗಿದ್ರು ಆಗ್ಲೂ ಸಹ ಅವರು, ಆದ್ರೆ ಅವ್ರ ಬಗ್ಗೆ ಯಾರು ಕಾಳ ಕಾಳಜಿನೇ ವಹಿಸ್ತಿಲ್ಲ. ಯಾಕೆ ಅಂತಂದ್ರೆ ಅವನು ಹೋಗಿ ಸತ್ತದ್ದು ಯಾವ್ದೋ ವಿಚಾರ. ಆದ್ರೆ ಇವತ್ತು ಹಂಗಲ್ಲ ಸತ್ತಿರೋದು, ಇಲ್ಲಿ ಇಲ್ಲಿ ಸತ್ತಿರೋದು ನಿಜವಾಗಿ ಭಾರತ ದೇಶದ ಸೇಡ್ ತೀರಿಸ್ಕೊಳ್ಳೋದ್ರಿಂದಾಗಿ ಪಾಕಿಸ್ತಾನದವ್ರು ಮಾಡ್ತಾರ ಮಾಡ್ತಾರೆ ಅಂತ ಕೆಟ್ಟ ಚಟ, ಪಾಕಿಸ್ತಾನದವ್ರು ಮಾಡ್ತಾರ ಅಂತ ದುರಾಡಳಿತ, ಈ ಇದರಿಂದಾಗಿ ನಮ್ಮವರು ಇಪ್ಪತ್ತಾರು ಜನ ಸತ್ತಿದ್ದಾರೆ ಅಂತೇಳಿ ಈ ರಾಜ್ಯದ ರಾಷ್ಟ್ರದ ಜನ ಅದನ್ನ ಸಂತಾಪನ ಸೂಚಿಸಿದ್ದಾರೆ. ಅದರ ಮಧ್ಯದಲ್ಲಿ ಸಿದ್ದರಾಮಯ್ಯನವರು ಈ ಪಾಕಿಸ್ತಾನದವ್ರು ಯುದ್ಧ ಮಾಡೋದು ಬೇಡ ಅಂತ ಹೇಳಿದ್ಮೇಲೆ ಇನ್ನು ಬಿಜೆಪಿ ಅವರೇ ಆಗಿರ್ಲಿ, ಈ ರಾಜ್ಯದ ಜನನೇ ಆಗಿರ್ಲಿ, ಈ ದೇಶದ ಜನನೇ ಆಗಿರ್ಲಿ, ಖಂಡಿಸದೆ ಏನ್ ಮಾಡಕ್ಕಾಗತ್ತೆ? ಖಂಡಿಸ್ಲೇಬೇಕು, ಪ್ರತಿಭಟನೆ ಮಾಡ್ಲೇಬೇಕು. ಇದು ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಇವರು ಯಾವುದೇ ಕಾರಣಕ್ಕೂ ಸಿಎಂ ಕಾರ್ಯಕ್ರಮಗಳು ಎಲ್ಲೇ ನಡೆದ್ರು ಸಹ ಗೆರವು ಮಾಡಬೇಕು ಅಂತ ಅನ್ನೋದು ಈ ರಾಷ್ಟ್ರದ ಜನದ ಅಭಿಪ್ರಾಯ ಇರುತ್ತೆ. ಆದ್ರೆ ಇವರು ನಿನ್ನೆ ಬೆಳಗಾವಿಯಲ್ಲಿ ನಡೆದಂತ ಸ್ಟ್ರೈಕ್ಲಿ ಅದು ಅವರು ಏನು ಇವರು ಕಾರ್ಯಕ್ರಮ ನಡೆಸಿದ್ರು, ಆ ಕಾರ್ಯಕ್ರಮದಲ್ಲೂ ಅವ್ರು ಯಾರೋ ಪ್ರತಿಭಟನೆ ಮಾಡಕ್ ಬಂದವರು ಅವ್ರ ಹಕ್ಕು, ಅದು ಪ್ರಜಾಪ್ರಭುತ್ವದ ಹಕ್ಕು, ಆ ಸಂವಿಧಾನದ ಬದ್ಧವಾದಂತ ಹಕ್ಕು, ಹೋರಾಟ ಮಾಡೋದು ಸಂವಿಧಾನದ ಬದ್ಧವಾದಂತ ಹಕ್ಕು. ಅದನ್ನ ಅವ್ರು ಮಾಡಕ್ ಬಂದಾಗ ಆ ಪೊಲೀಸ್ ಅಧಿಕಾರಿ ಕಳೆದು ಹೊಡೆಯಕ್ ಹೋಗೋದು ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಬಯಸ್ಬೇಕು, ಈ ರಾಜ್ಯದಲ್ಲಿ ದುರಾಡಳಿತ ಮಾಡ್ತಿದ್ನಲ್ಲ ವೀರಪ್ಪ ಅಂತ ಬಯಸ್ಬೇಕು ಅಂತ ನಂಗೆ ಅರ್ಥ ಆಯ್ತಾ ಇಲ್ಲ. ಅದರಿಂದ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ಅಂತ ಅಂತೇಳಿ ಪೊಲೀಸ್ನವ್ರ ಮೇಲೆ ನಾನು ಒತ್ತಾಯ ಮಾಡ್ತೇನೆ. ಪೊಲೀಸ್ನವರು ಕೂಡಲೇ ಇವ್ರ ಮೇಲೆ ಕೇಸ್ ಹಾಕ್ಬೇಕು. ಯಾ ಯಾರೇ ಮಾಡಿದ್ರು ಪೊಲೀಸ್ನವರು ಈ ರಾಜ್ಯಕ್ಕೆ ಆಗಿರ್ಲಿ ರಾಷ್ಟ್ರಕ್ಕೆ ಆಗಿರ್ಲಿ ಎರಡು ಕಣ್ಣಿದ್ದಂಗೆ. ಅವ್ರು ಇಲ್ಲ ಅಂತಂದ್ರೆ ನಾವು ನೆಮ್ಮದಿಯಾಗಿ ತಿರ್ಗಾಡಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ರಾಜ್ಯದಲ್ಲೇ ಈ ಒಂದು ಮುಖ್ಯಮಂತ್ರಿ ಮಕ್ಕಳು ಮೊಮ್ಮಕ್ಕಳೆಲ್ಲ ತಿರ್ಗಾಡ್ಬೇಕಾದ್ರೆ ಈ ಪೊಲೀಸ್ನವರು ಸುಭದ್ರವಾಗಿರ್ಬೇಕು, ಪೊಲೀಸ್ ಫ್ಯಾಮಿಲಿ ಎಲ್ಲ ಸುಭದ್ರವಾಗಿರ್ಬೇಕು. ಹಾಗಿದ್ರೆ ಮಾತ್ರ ಈ ರಾಷ್ಟ್ರ ಸುಭದ್ರ ಸರ್ಕಾರ ನಡ್ಸಕ್ಕಾಗೋದು, ಸುಭದ್ರ ಜನ ನೋಡ್ಕೊಳಕ್ಕಾಗೋದು. ಇಂಥ ಇಂಥ ವ್ಯವಸ್ಥೆ ಅವ್ಯವಸ್ಥೆಯಲ್ಲಿ ನಡೀತಾರಂತ ಮುಖ್ಯಮಂತ್ರಿನ ಯಾರನ್ನೂ ಸಹ ಈ ರಾಜ್ಯದಲ್ಲಿ ನೋಡಿಲ್ಲ ನಾವು. ಯಾ ಅವ್ರನ್ನ ಪ್ರತಿಭಟನೆ ಮಾಡಕ್ ಬಂದವರು ವಿಚಾರ ಆಚಾರ ಆಚಾರ ವಿಚಾರಗಳನ್ನ ತಿಳ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕಾಯ್ತು, ಅವ್ರ ಸಂಧಾನ ಮಾಡ್ಬೇಕಾಯ್ತು, ನಾನು ಈ ರಾಷ್ಟ್ರದ ಬಗ್ಗೆ ಇದ್ದೀನಿ ಅಂತ ಹೇಳ್ಬೇಕಾಗಿತ್ತು, ಅದನ್ನ ಎದೆ ತಟ್ಟಿ ಹೇಳ್ಬೋದಿತ್ತು. ಅದನ್ನ ಬಿಟ್ಟು ಆ ಪೊಲೀಸ್ ಅಧಿಕಾರಿನ ಬಾ ಅಂತ ಕರೆದು ಅವನು ಹೊಡೆಯಕ್ಕೆ ಹೋಗ್ತಾ ಇರೋದು ನಿಜವಾಗ್ಲೂ ಹೇಳೋದಾದ್ರೆ ಅವರ ಅವರ ಮನೆಯ ಮಕ್ಕಳಿಗೂ ಸಹ ಹೊಡೆಯಕ್ಕೆ ಕಾನೂನು ಬದ್ಧ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಅವ್ರ ಮನೆಯ ಅವರ ಹೆಂಡತಿ ಇದಾರಲ್ಲ, ತಾಲಿ ಕಟ್ಟಿದ ಹೆಂಡತಿಗೂ ಸುಧಾ ಹೊಡೆಯಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡಕ್ ಹೋಗಿರೋದು ವಿಷಾದನೀಯ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ.